ಮುಸಲ್ಮಾನರು ವೇದಿಕೆಯಲ್ಲಿ ಬಂದು ಭಾಷಣ ಮಾಡಿದ್ರು ಅವ್ರ ಪರವಾಗಿ. ಓಟ್ ಹಾಕ್ಬಿಟ್ಟು ನನ್ಗೆ ತೋರಿಸಿದ್ರು ಫೋಟೋ ತಗೊಂಡು. ನನ್ನ ಹತ್ರ ಅದೇ ಮನುಷ್ಯ ಹೇಳ್ದ, ಏನಣ್ಣ ಬಿಜೆಪಿ ಆದ್ರೂ ನಿನ್ ಮನೆ ಹತ್ರ ಇಷ್ಟು ಜನ ಮುಸಲ್ಮಾನರು ಬಿಜೆಪಿ ಪರವಾಗಿ ನಿಂತಿದಾರಣ್ಣ ಅಂತ ಹೇಳ್ದ. ನಮ್ಮ ಅಭಿಮಾನಪ್ಪ, ಅದಕ್ಕೆ ನೀನು ನಾಳೆ ಗೆದ್ಬಿಟ್ಟೆ ಅಂತ ಹೇಳ್ಬಿಟ್ಟು ಅವ್ರನ್ನ ಏನಂದ್ರೆ ಅದ್ ಮಾಡಕ್ ಹೋಗ್ಬೇಡ, ಅವ್ರಿಗೆ ಮಾತು ಕೇಳ್ಕೊಂಡು ಅಂತ ಬುದ್ಧಿ ಹೇಳಿದ್ದೆ. ಆದ್ರೆ ಅವ್ರು ಕೇಳಲಿಲ್ಲ. ಅವ್ರು ಯಾರನ್ನೋ ಮೆಚ್ಚಿಸ್ಬೇಕು. ಇವತ್ ಮತ್ತೆ ನಾನು ಹೇಳಿದಕ್ಕೆ ಓ ಏನೋ ಹೇಳಕ್ ಬರ್ತಾ ಇದನ್ ಪಾಪ, ಮೋದಿ ಅವರಿಂದ ಓಟ್ ಬಂದ್ಬಿಡ್ತಂತ. ಯಾಕೆ ಮತ್ತೆ ಮೊನ್ನೆ ಯಾಕೆ 2 ಲಕ್ಷ ಚಿಲ್ಲರೆ ಮೆಜಾರಿಟಿ ಬರ್ಲಿಲ್ಲ? ಚಿಂತಾಮಣಿಯಲ್ಲಿ ಎಷ್ಟು ಬಂತು ಮೆಜಾರಿಟಿ ಮೊನ್ನೆ? ಹಿಂದೂ ಮುಸ್ಲಿಂ ಅಂತ ಎಲ್ಲ ಯಾಮಾರಿಸ್ಬಿಟ್ರು, ಅದ್ಯಾವ್ದೋ ನೇಹಾ ಕೇಸು ಇನ್ನೊಂದು ಅಂತ ಸುಳ್ಳು ಹೇಳ್ಬಿಟ್ರು ಜನಗಳಿಗೆ. 24,000 ಹೋದ್ ಸತಿ ಲೀಡ್ ಬಂದಿತ್ತು. ಅದೇ ಮೋದಿ ಗಾಳಿ ಇದ್ರೆ ಈ ಸತಿನೂ ಬರ್ಬೇಕಿತ್ತಲ್ಲ 25-30 ಸಾವಿರ ಚಿಂತಾಮಣಿಯಲ್ಲಿ ಲೀಡು, ಎರಡು ಪಾರ್ಟಿ ಒಂದೇ ಆಗಿ. ನಾನು ಹೇಳುವಂತದ್ದು ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡ್ಬೇಕು. ಕೇವಲ ರಾಜಕೀಯ ಓಟ್ಗೋಸ್ಕರ ಈ ರೀತಿಯಾಗಿ ಸಮಾಜದಲ್ಲಿ ಹಿಂದೂಗಳು ಮುಸ್ಲಿಮರು ಅಂತ ಹೇಳ್ತಕ್ಕಂಥದ್ದು ಸರಿಯಲ್ಲ. ನಾನು ಯಾಕೆ ಇವೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಇಷ್ಟೆಲ್ಲ ನಿಮ್ಮ ರೋಡು ಮತ್ತೊಂದು ನಾವು ಮಾಡ್ತಾ ಇದೀವಿ, ನೂರಾರು ಕೋಟಿ ರೂಪಾಯಿ ಇವತ್ತು ಚಿಂತಾಮಣಿಗೆ ತರ್ತಾ ಇದೀವಿ. ಇವತ್ತು 58,000.